ಹರಿಹರದ ಮಳಿಗೆಗಳು ಮರು ಹರಾಜು ಪ್ರಕ್ರಿಯೆ ನಡೆಸುವಂತೆ ಆಗ್ರಹಿಸಿ ಅಂಬೇಡ್ಕರ್ ವೃತ್ತದಲ್ಲಿ ಜಯ ಕರ್ನಾಟಕ ಸಂಘಟನೆಯಿಂದ ಕಣ್ಣಿಗೆ ಬಟ್ಟೆ ಕಟ್ಟಿ ಅರೆ ಬತ್ತಲೆ ಪ್ರತಿಭಟನೆ. ದಾವಣಗೆರೆ ಜಿಲ್ಲೆ ಹರಿಹರದ ಗಾಂಧಿನಗರ ಮೈದಾನಕ್ಕೆ ಹೊಂದಿಕೊಂಡಿರುವಂತಹ ಐವತ್ತು ವಾಣಿಜ್ಯ ಕ್ರೀಡಾ ಇಲಾಖೆಗೆ ಸೇರಿದಂತಹ ವಾಣಿಜ್ಯ ಮಳಿಗೆಗಳ ಅವಧಿಯು ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಮುಗಿದಿದ್ದು, ಮರು ಹರಾಜು ಪ್ರಕ್ರಿಯೆ ನಡೆಸುವುದಾಗಿ ತಿಳಿಸಿದ್ದು, ಸಾರ್ವಜನಿಕರಿಂದ ಐದುನೂರು ರೂಪಾಯಿ ಹಣ ಪಡೆದಿದ್ದು, ಹಾಗೆಯೇ ಪತ್ರಿಕಾ ಪ್ರಕಟಣೆಯನ್ನ ಸಹ ಹೊರಡಿಸಿತ್ತು. ಮರುಹರಾಜು ಪ್ರಕ್ರಿಯೆ ಮಾಡುವುದಾಗಿ ಹಣವನ್ನ ವಸೂಲಿ ಮಾಡಿದ್ದು, ಆದರೆ ಇದುವರೆಗೆ ಮರುಹರಾಜು ಪ್ರಕ್ರಿಯೆ ನಡೆಸದೇ ಇರುವುದು ರಾಜಕಾರಣಿಯ ಕಪಿಮುಷ್ಟಿಯಲ್ಲಿ ಇರುವುದು ನಮಗೆ ಮೇಲ್ನೋಟಕ್ಕೆ ಕಾಣಬರುತ್ತಿದೆ. ಅದಕ್ಕೆ ಸಂಬಂಧಿಸಿದಂತಹ ಅಧಿಕಾರಿಗಳು ಹರಾಜು ಪ್ರಕ್ರಿಯೆಯನ್ನ ನಡೆಸದೆ ಹಿಂದೆ ಸರಿಯುತ್ತಿದ್ದಾರೆ. ಜೈ ಕರ್ನಾಟಕ ಸಂಘಟನೆಯಿಂದ ಸತತವಾಗಿ ನೂರ ನಲವತ್ಮೂರು ದಿನದ ಹರಿಹರದ ಗಾಂಧಿ ವೃತ್ತದಲ್ಲಿ ಅಹಿಂಸಾತ್ಮಕ ಧರಣಿ ಸತ್ಯಾಗ್ರಹವನ್ನು ನಡೆಸುತ್ತಿದ್ದು, ಇದುವರೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳಾಗಲಿ ಬಂದು ನಮ್ಮ ಹತ್ತಿರ ಮರುಹರಾಜು ಪ್ರಕ್ರಿಯೆ ನಡೆಸುತ್ತೇವೆ ಎಂದು ಹೇಳ್ತಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತಹ ಸಂವಿಧಾನದ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಅಂತಹ ಅಧಿಕಾರಿಗಳು ನ್ಯಾಯಬದ್ಧವಾಗಿ ಕೆಲಸ ಮಾಡಿ, ಇಲ್ಲವೇ ಅಧಿಕಾರಕ್ಕೆ ರಾಜೀನಾಮೆ ನೀಡಿ ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಮುಂದಿನ ದಿನಗಳಲ್ಲಿ ಈ ಹರಾಜು ಪ್ರಕ್ರಿಯೆ ನಡೆಯದೆ ಹೋದರೆ ಉಗ್ರವಾದ ಹೋರಾಟ ನಡೆಸುವುದಾಗಿ ಜಯ ಕರ್ನಾಟಕ ಸಂಘಟನೆಯ ಗೋವಿಂದ ರಾಜ್ರವರು ತಿಳಿಸಿದರು.
ನಮ್ಮ ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಏನು ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಲ್ಲಿ ಹರಿಹರ ನಗರದಲ್ಲಿ ಗಾಂಧಿ ಮೈದಾನಕ್ಕೆ ಹೊಂದಿಕೊಂಡಿರ್ತಕ್ಕಂಥ ಐವತ್ತು ವಾಣಿಜ್ಯ ಕ್ರೀಡಾ ಇಲಾಖೆಯ ಮಳಿಗೆಗಳನ್ನ ಎರಡ್ ಸಾವಿರದ ಹತ್ತೊಂಬತ್ತಕ್ಕೆ ಅವಧಿ ಮುಗಿದೋಗಿರುತ್ತೆ. ಅದನ್ನ ಮರುಹರಾಜು ಪ್ರಕ್ರಿಯೆ ನಡೆಸ್ತೀವಿ ಅಂತಂದೇಳಿ ಸಾರ್ವಜನಿಕರಿಂದ ಐನೂರು ರೂಪಾಯಿ ಕೂಡ ಹಣ ಪಡ್ಕೊಂಡಿರ್ತಾರೆ ಮತ್ತು ಪತ್ರಿಕೆ ಪ್ರಕಟಣೆ ಕೂಡ ಹೊರಡಿಸಿರ್ತಾರೆ. ಹಾಗಾಗಿ ಅದು ಮರುಹರಾಜು ಮಾಡ್ತೀವಿ ಅಂತೇಳಿ ಸಾರ್ವಜನಿಕರ ಐನೂರು ರೂಪಾಯಿ ದುಡ್ಡು ಇಸ್ಕೊಂಡು ಇದುವರೆಗೂ ಕೂಡ ಮರುಹರಾಜು ಪ್ರಕ್ರಿಯೆ ನಡೆಸದೆ ನಮ್ಗೆ ಮೇಲ್ನೋಟಕ್ಕೆ ಅನುಮಾನ ಬರ್ತಾ ಇದೆ. ಯಾವ್ದೋ ಒಂದು ರಾಜಕಾರಣಿಗಳ ಕಪಿ ಮುಷ್ಟಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ಆ ಒಂದು ಮರುಹರಾಜು ಪ್ರಕ್ರಿಯೆ ಮಾಡುವಲ್ಲಿ ಹಿಂದೇಟಾಗ್ತಾ ಇದ್ದಾರೆ. ಇವತ್ತು ನಾವು ನಮ್ಮ ಜಯ ಕರ್ನಾಟಕ ಸಂಘಟನೆಯಿಂದ ನಾವು ನಮ್ಮ ಕಾರ್ಯಕರ್ತರು ಸತತ ನೂರ ನಲವತ್ತು ಮೂರು ದಿನಗಳ ಕಾಲ ಹರಿಹರದ ಗಾಂಧಿ ವೃತ್ತದಲ್ಲಿ ಅಹಿಂಸ ಅಹಿಂಸಾತ್ಮಕ ಧರಣಿ ಸತ್ಯಾಗ್ರಹನ ಮಾಡ್ತಾ ಬಂದಿದ್ದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರು ಕೂಡ ಬಂದು ಈ ಒಂದು ಮರುಹರಾಜು ಪ್ರಕ್ರಿಯೆ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ನಮಗೆ ಬಂದು ಯಾರು ಕೂಡ ಏನು ಎತ್ತಂತ ಕೇಳ್ತಾ ಇಲ್ಲ. ಅದಕ್ಕೆ ನ್ಯಾಯ ಎಲ್ಲಿದೆ, ನ್ಯಾಯ ಎಲ್ಲಿ ಅಡಗಿದೆ, ಈ ವಿಚಾರವಾಗಿ ನಾವೇನಾದ್ರೂ ಧ್ವನಿ ಎತ್ತಕ್ ಹೋದ್ರೆ ಕೆಲ ಅಧಿಕಾರಿಗಳು ನಮ್ಮ ಮೇಲೆ ರೌಡಿ ಶೀಟರ್ ಹಾಕುವಂತ ಬೆದರಿಕೆ ಹಾಕ್ತಾರೆ. ನಾವು ಯಾರಿಗೆ ಕೇಳೋಣ ನ್ಯಾಯ? ಹಂಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಂತ ಈ ಸಂವಿಧಾನದ ಅಡಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಅಧಿಕಾರಿಗಳು ನೀವು ನ್ಯಾಯಬದ್ಧವಾಗಿ ಕೆಲಸ ಮಾಡ್ರಿ, ನೀವು ಇಲ್ಲ ಅಂದ್ರೆ ನೀವು ಕೆಲಸವನ್ನ ಬಿಟ್ಟು ಹೋಗ್ರಿ, ನಿಮ್ಮ ಕೆಲಸಕ್ಕೆ ರಾಜೀನಾಮೆ ಕೊಟ್ಟೋಗ್ರಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮಾಡ್ತಾ, ಮುಂದಿನ ದಿನಗಳಲ್ಲಿ ಏನಾದ್ರೂ ಮರು ಪ್ರಕ್ರಿಯೆ ನಡೀಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟ ಮಾಡ್ಬೇಕಾಗತ್ತೆ ಎಚ್ಚರಿಕೆ ಕೊಡ್ತಿದ್ರೆ. ತಾವು ತಾವು ಕರ್ತವ್ಯ ನಿರ್ವಹಿಸೋದು ಸಾರ್ವಜನಿಕರಿಗೋಸ್ಕರ, ಯಾವುದೋ ಒಂದು ರಾಜಕಾರಣಿಗಳ ಕಪಿಮುಷ್ಟಲ್ಲಿ ಕೆಲಸ ಮಾಡಬೇಡ್ರಿ ಅಂತೇಳಿ ಈ ಸಂದರ್ಭ ಹೇಳ್ತಾ, ನಾವು ಇವತ್ತು ಏನು ದಾವಣಗೆರೆ ಜಿಲ್ಲೆಯಲ್ಲಿ ಈ ಒಂದು ಕೆ ಬಿ ಸರ್ಕಲ್ ಅಂಬೇಡ್ಕರ್ ವೃತ್ತದ ಈ ವೃತ್ತದ ಬಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ರ ಪಾದಕ್ಕೆ ನಮಸ್ಕರಿಸಿ ಈ ಒಂದು ವೃತ್ತದಲ್ಲಿ ಇವತ್ತು ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೂ ಕಣ್ಣಿಗೆ ಕಪ್ಪು ಬಟ್ಟೆ ಕಟ್ಕೊಂಡು ನಾವು ಅರೆಬೆತ್ತಲ ನೆರೆ ಧರಣಿಯನ್ನು ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ನಾಚಿಕೆ ಆಗ್ಬೇಕು. ಇವತ್ತು ನಲವತ್ಮೂರು ದಿನಗಳು ಆದ್ರೂ ಕೂಡ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಏನು ಎತ್ತ ಕೇಳ್ತಿಲ್ಲ ಅಂದ್ರೆ ಮತ್ತು ಇವ್ರು ಯಾರಿಗೋಸ್ಕರ ಕೆಲಸ ಮಾಡ್ತಾರೆ? ನಾವು ಸಂಘಟನೆಯ ಹೋರಾಟಗಾರರು ಎಲ್ಲಿ ಅನ್ಯಾಯ ಆಗುತ್ತೆ ಅದ್ರ ಬಗ್ಗೆ ಧ್ವನಿನೇ ಎತ್ತಬಾರ್ದು ಅನ್ನುವಂಥದ್ದು ನಮಗೆ ಇವತ್ತೊಂದು ದೊಡ್ಡ ಪ್ರಶ್ನೆ.